ಮ್ಯಾಗ ಮೊಸರ ಬಾನ ಕೆಡೋದೆಸರ, ನಿಲುವಿನ ಮ್ಯಾಗ ಮೊಸರ ಬಾನ ಕೆಡೋದೆಸರ, ಬಾನ ಕೆಡೋದೆಸರ ನಂಬಿ ಗೊತ್ತಾಗಳ ಬಸರ. ಮಳಿಯದ ಮರದಿನ ಕೆಸರ ನಮ್ಮ ಕೊಪ್ಪದ ಹುಲಿಗುಡ್ಡ ಹಸರ, ಮಳಿಯದ ಮರದಿನ ಕೆಸರ ನಮ್ಮ ಕೊಪ್ಪದ ಹುಲಿಗುಡ್ಡ ಹಸರ, ಕೊಪ್ಪದ ಹುಲಿಗುಡ್ಡ ಹಸರ ನಂಬಿ ಗೊತ್ತಿ ಇಟ್ಟಳ ಮುಲ್ಲಾನ ಹೆಸರ, ಕೊಪ್ಪದ ಹುಲಿಗುಡ್ಡ ಹಸರ ನಂಬಿ ಗೊತ್ತಿಟ್ಟಳ ಮುಲ್ಲಾನ ಹೆಸರ. ಊರ ಮುಂದ ಹೊಳೆಯ ಕೈಕಾಲ ಮಾರಿ ತೊಳೆಯ, ಊರ ಮುಂದ ಹೊಳೆಯ ಕೈಕಾಲ ಮಾರಿ ತೊಳೆಯ, ಕೈಕಾಲ ಮಾರಿ ತೊಳೆಯ ನಂಬಿ ಗೊತ್ತಿ ಕಾಲನ ರೋಳಿಯ, ಕೈಕಾಲ ಮಾರಿ ತೊಳೆಯ ನಂಬಿ ಗೊತ್ತಿ ಕಾಲನ ರೋಳಿಯ. ಎಲ್ಲಾರು ಹಾಡು ಕೇಳ್ರಿ, ಆನಂದ ಪಡ್ರಿ. ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ನನ್ನ ಯೂಟ್ಯೂಬ್ ತೆಗೀರಿ, Pakkiramma Ullagaddi ಅಂತ ಹೊಡೆದ್ರೆ ಬರ್ತೈತಿ. ತೆಗೆದು ಎಲ್ಲಾರು ನೋಡಿ, ನಿಮ್ಗೆ ಚಲೋ ಕಂಡ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ.